ಈ ವಾರದ ಫೈನಲ್ ವೋಟಿಂಗ್ ರಿಸಲ್ಟ್ನ ಈ ವಿಡಿಯೋದಲ್ಲಿ ಡಿಸ್ಕಷನ್ ಮಾಡೋಣ. ಸೊ ಈ ವಾರದ ವೋಟಿಂಗ್ ಲೈನ್ ಕೂಡ ಬಂದಾಗಿದೆ, ನಿಮಗೆಲ್ಲ ಗೊತ್ತೇ ಇದೆ. ಸೊ ಇವತ್ತು ಶನಿವಾರ, ಇವತ್ತು ಎಲ್ಲ ಎರಡು ಎಪಿಸೋಡ್ ನಡೀತೆ. ಅಂದರೆ ಇವತ್ತು ಶನಿವಾರದ ಎಪಿಸೋಡ್ ಕೂಡ ನಡೀತೆ, ಹಾಗೆ ಒಂದು ಟೂ ಅವರ್ಸ್ ಗ್ಯಾಪ್ ಬಿಟ್ಟು ರವಿವಾರದ ಎಪಿಸೋಡ್ ಕೂಡ ಇವತ್ತೇ ನಡೆಯುತ್ತೆ. ಸೊ ಇವತ್ತು ಪಕ್ಕ ಒಬ್ಬರು ಎಲಿಮಿನೇಟ್ ಆಗ್ತಾರೆ, ಒಬ್ಬರು ಆಗ್ತಾರೋ ಇಬ್ಬರು ಆಗ್ತಾರೋ ಅದು ಡೌಟಲ್ಲೇ ಇದೆ. ಸೊ ಈ ವಾರ ಡಬಲ್ ಎಲಿಮಿನೇಷನ್ ಕೂಡ ಆಗ್ಬೋದು. ಸೊ ಈ ವಾರದ ಫೈನಲ್ ವೋಟಿಂಗ್ ರಿಸಲ್ಟ್ನ ನೋಡೋದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂವರೆಗೂ ವಿಡಿಯೋನ ಲೈಕ್ ಮಾಡಿಲ್ಲ ಅಂದರೆ ಈಗಲೇ ದಯವಿಟ್ಟು ಲೈಕ್ ಮಾಡಿ. ಸೊ ಇಪ್ಪತ್ತೈದು ಲೈಕ್ನ ಟಾರ್ಗೆಟ್ ಇಟ್ಟಿದ್ದೀನಿ, ಸೊ ದಯವಿಟ್ಟು ಕಂಪ್ಲೀಟ್ ಮಾಡಿ. ಸೊ ಎಲ್ಲ ವೀಡಿಯೋಗೂ ಕಂಪ್ಲೀಟ್ ಮಾಡ್ತಾಯಿದ್ದೀರಾ, ಇದು ವೀಡಿಯೋಗೆ ಮಾಡ್ತೀರಾ ಅನ್ಕೋತೀನಿ. ಈಗ ನೆಕ್ಸ್ಟ್ ನೋಡೋದಾದರೆ ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಬಿಗ್ ಬಾಸ್ ಅಪ್ಡೇಟ್ಗೋಸ್ಕರ. ಸೊ ಈಗ ಡೈರೆಕ್ಟಾಗಿ ವಿಷಯಕ್ಕೆ ಬರೋಣ. ನಿಮಗೆಲ್ಲ ಗೊತ್ತಿದೆ ಈ ವಾರ ಎಂಟು ಜನ ನಾಮಿನೇಟ್ ಆಗಿದ್ದರು. ಸೊ ಕಂಟಿನ್ಯೂಸ್ ಆಗಿ ವೋಟಿಂಗ್ ಅಪ್ಡೇಟ್ ಕೊಡ್ತಾ ಬಂದಿದ್ದೀನಿ. ಸೊ ನಿಮ್ಮ ಚಾನಲ್ ನೀವು ನಮ್ಮ ಚಾನಲ್ನ ಫಾಲೋ ಮಾಡ್ತಿದ್ದರೆ ನೀವು ಹಂಡ್ರೆಡ್ ಪರ್ಸೆಂಟ್ ನೋಡಿರ್ತೀರ ಅನ್ಕೋತೀನಿ. ಆ್ಯಂಡ್ ಈಗ ನೆಕ್ಸ್ಟ್ ನೋಡೋದಾದರೆ ಈ ವಾರದ ಮೊದಲನೇ ಸ್ಥಾನದಲ್ಲಿರೋದು, ಅಂದರೆ ವೋಟಿಂಗಲ್ಲಿ ಮೊದಲನೇ ಸ್ಥಾನ ಪಡೆದಿರೋದು ಸೊ ಹನುಮಂತ ಅಂತಲೇ ಹೇಳ್ಬೋದು. ಸೊ ಹನುಮಂತ ಅವರಿಗೆ ಈ ವಾರದ ಅತಿ ಹೆಚ್ಚು ವೋಟ್ ಪಡೆದು ಸೊ ಈ ವಾರದ ವೋಟಿಂಗ್ ರಿಸಲ್ಟಲ್ಲಿ ಮೊದಲನೇ ಸ್ಥಾನವನ್ನು ಪಡೆದಿದ್ದಾರೆ. ಸೊ ಹನುಮಂತ ಅವರಿಗೆ ತುಂಬ ಸಪೋರ್ಟ್ ಬರ್ತಾ ಇದೆ ಹೊರಗಡೆಯಿಂದ. ಸೊ ಇವರು ಒಬ್ಬರು ಟಾಪ್ ಕಂಟೆಸ್ಟೆಂಟ್ ಅಂತಲೇ ಹೇಳ್ಬೋದು. ಇವರು ಟಾಪ್ ತ್ರೀಯಲ್ಲಿ ಪಕ್ಕಾ ಇದ್ದೇ ಇರ್ತಾರೆ. ನಿಮಗೂ ಹಾಗೆ ಅನಿಸುತ್ತಾ? ನಿಮಗೂ ಹಾಗೆ ಅನಿಸಿದ್ರೆ ಮಿಸ್ ಮಾಡದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಸೊ ನಿಮ್ಮ ಪ್ರಕಾರ ಟಾಪ್ ತ್ರೀ ಯಾರು ಅನ್ನೋದನ್ನ ಕಮೆಂಟ್ ಮಾಡಿ. ಸೊ ನಾನು ಟಾಪ್ ತ್ರೀ ಬಗ್ಗೆ ಒಂದು ವೀಡಿಯೋ ಕೂಡ ಮಾಡಿದ್ದೆ ಯಾರ್ಯಾರಂತ. ಸೊ ಉಗ್ರಂ ಮಂಜು, ತ್ರಿವಿಕ್ರಮ್, ಹನುಮಂತ ಇವ್ರು ಮೂರು ಜನ ಇರ್ತಾರೆ ಅನಿಸುತ್ತೆ ನನ್ನ ಪ್ರಕಾರ. ನಿಮ್ಗೆ ಯಾರು ಇರ್ತಾರೆ ಅದನ್ನ ಕಮೆಂಟ್ ಮಾಡಿ. ಇನ್ನು ಈ ವಾರದ ಅತಿ ಹೆಚ್ಚು ಓಟನ್ನು ಪಡೆದು ಎರಡನೇ ಸ್ಥಾನ ಸಿಕ್ಕಿರೋದು, ವೋಟಿಂಗ್ ರಿಸಲ್ಟಲ್ಲಿ ಎರಡನೇ ಸ್ಥಾನ ಬಂದಿರೋದು ತ್ರಿವಿಕ್ರಮ್ಗೆ. ಸೊ ತ್ರಿವಿಕ್ರಮ್ಗೂ ಕೂಡ ತುಂಬ ಸಪೋರ್ಟ್ ಇದೆ. ಇವರು ಅಥವಾ ಹನುಮಂತ ಅವರೇ ವಿನ್ನರ್ ಆಗ್ತಾರೆ ಅನಿಸುತ್ತೆ ನನಗಂತೂ. ಇನ್ನು ಮೂರನೇ ಸ್ಥಾನ ನೋಡೋದಾದರೆ ಅದು ಮೋಕ್ಷಿತಾ ಪೈ ಅವರು. ಸೊ ಮೋಕ್ಷಿತಾ ಅವರಿಗೆ ಈ ವಾರದ ವೋಟಿಂಗ್ ರಿಸಲ್ಟಲ್ಲಿ ಮೂರನೇ ಸ್ಥಾನ ಸಿಕ್ಕಿದೆ. ಇನ್ನು ನಾಲ್ಕನೇ ಸ್ಥಾನ ನೋಡೋದಾದರೆ ಅದು ಭವ್ಯ ಅವರು. ಭವ್ಯ ಅವರು ಕೂಡ ಸೂಪರಾಗಿ ಆಡಿದ್ದಾರೆ ಈ ವಾರ. ಸೊ ಅವರಿಗೆ ವೋಟಿಂಗ್ ಕೂಡ ಬರ್ತಾ ಇದೆ. ಸೊ ಅವರು ಇದೇ ಥರ ಆಟ ಆಡಿದ್ರೆ ಅವರು ಟಾಪ್ ಫೈಯಲ್ಲಿ ಬರ್ಬೋದು. ಸೊ ನಿಮ್ಗೇನು ಅನಿಸುತ್ತೆ ತಿಳಿಸಿ. ಈಗ ಭವ್ಯ ಅವರು ನಾಲ್ಕನೇ ಸ್ಥಾನದಲ್ಲಿದ್ದಾರೆ. ಇನ್ನು ಐದನೇ ಸ್ಥಾನ ಯಾರಂದರೆ ಅವರು ಶಿಶಿರ್ ಅಂತಲೇ ಹೇಳ್ಬೋದು. ಸೊ ಶಿಶಿರ್ ಅವರು ಕೂಡ ಗೇಮ್ ಚೇಂಜ್ ಮಾಡಬೇಕು. ಸೊ ಅವರಿಗೆ ಈ ವಾರದ ವೋಟಿಂಗ್ ರಿಸಲ್ಟಲ್ಲಿ ಐದನೇ ಸ್ಥಾನ ಸಿಕ್ಕಿದೆ. ತುಂಬ ಜನ ಕೇಳ್ತಾಯಿದ್ರು ಈ ವಾರ ನೋ ಎಲಿಮಿನೇಷನ್ ಆಗುತ್ತೆ ಏನಂತ. ಸೊ ಆ ಥರ ಅಂತೂ ಆಗಲ್ಲ, ಈ ವಾರ ಪಕ್ಕಾ ಒಬ್ಬರು ಹೊರಗೆ ಹೋಗೇ ಹೋಗ್ತಾರೆ. ಸೊ ಯಾರು ಹೋಗ್ತಾರೆ ನನಗೂ ಕೂಡ ಡೌಟ್ ಇದೆ. ಯಾಕಂದರೆ ಬಿಗ್ ಬಾಸ್ ಅವರು ವೋಟಿಂಗ್ ಪ್ರಕಾರ ನಾಮಿನೇಟ್ ಮಾಡ್ತಾ ಇಲ್ಲ. ಹಾಗಂದಿದ್ರೆ ಚೈತ್ರ ಅವರು ಯಾವತ್ತೂ ಹೋಗ್ತಿದ್ರು. ಯಾಕಂದರೆ ಐಶೋ ನಿಮಗೆಲ್ಲ ಗೊತ್ತಿದೆ ಅನುಷಾ ಅವ್ರಿಗೆ ಎಷ್ಟು ಸಪೋರ್ಟ್ ಇತ್ತಂತ ಹೊರಗಡೆ, ಆದರೂ ಕೂಡ ಅವರು ಎಲಿಮಿನೇಟ್ ಆದರು ಅವ್ರ ಆ್ಯಕ್ಟಿವಿಟಿ ಇಲ್ಲದಂತೆ. ಸೊ ಈಗ ನೋಡೋದಾದರೆ ಆರನೇ ಸ್ಥಾನದಲ್ಲಿರೋದು ಧನ್ರಾಜ್ ಅಂತಲೇ ಹೇಳ್ಬೋದು. ಇವತ್ತಿನ ಇವತ್ತು ಸಾರಿ ಈ ವಾರದ ವೋಟಿಂಗ್ ರಿಸಲ್ಟಲ್ಲಿ ಆರನೇ ಸ್ಥಾನ ಸಿಕ್ಕಿರೋದು ಧನ್ರಾಜ್ ಆಚಾರ್ಯ ಅವ್ರಿಗೆ. ಸೊ ಇವರು ಕೂಡ ಗೇಮ್ ಚೇಂಜ್ ಮಾಡಿದ್ದಾರೆ ಈ ವಾರ, ರಜತ್ ಅವ್ರನ್ನ ಎದುರಾಕೊಂಡಿದ್ದಾರೆ. ಸೊ ಈ ವಾರ ಇವ್ರಿಗೆ ವೋಟಿಂಗ್ ಬಂದಿದೆ ಅಂತಲೇ ಹೇಳ್ಬೋದು. ಸೊ ಆದರೆ ಹೇಳೋಕ್ಕಾಗಲ್ಲ, ಬಿಗ್ ಬಾಸ್ ಅವರು ಇವ್ರನ್ನೂ ಕೂಡ ಕಳಿಸ್ಬೋದು. ನನಗೆ ಯಾಕೋ ಅದೇ ಅನಿಸ್ತಾ ಇದೆ, ಯಾಕೋ ಬಿಗ್ ಬಾಸ್ ಅವರು ಇವ್ರನ್ನ ಕಳಿಸ್ತಾರೆ ಅನಿಸ್ತಿದೆ. ನಿಮಗೂ ಹಾಗೆ ಅನಿಸಿದರೆ ಕಮೆಂಟ್ ಮಾಡಿ. ಯಾಕಂದರೆ ಬಿಗ್ ಬಾಸ್ ಅವರು ಟಿ ಆರ್ ಪಿಗೋಸ್ಕರ ಯಾರನ್ನಾದ್ರೂ ಇಟ್ಕೊಂಡು ಇವ್ರನ್ನ ತೆಗಿಯೋ ಚಾನ್ಸ್ ಅನಿಸ್ತಾ ಇದೆ. ಸೊ ಅದಕ್ಕೇನು ಅನಿಸ್ತೀರಾ ಅನ್ನೋದನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇನ್ನು ಏಳನೇ ಸ್ಥಾನ ನೋಡೋದಾದರೆ ಅದು ರಜತ್ ಅವರು. ರಜತ್ ಅವ್ರಿಗೆ ಕಮ್ಮಿ ಓಟ್ ಬಂದಿದೆ. ಸೊ ಅವ್ರು ಅದನ್ನ ಗೇಮ್ ಚೇಂಜ್ ಮಾಡಬೇಕು, ಅವ್ರ ಮಾತಲ್ಲಿ ಸ್ವಲ್ಪ ಹಿಡಿತ ಮಾಡಬೇಕು, ಅಂದಾಗಲೇ ಅವರಿಗೆ ಸಪೋರ್ಟ್ ಬರೋದು. ಇನ್ನು ಕೊನೆಯದಾಗಿ ಉಳಿದಿರೋದು ಚೈತ್ರಾ ಕುಂದಾಪುರ ಅವರು. ಇವರಿಗೆ ಕಮ್ಮಿ ಓಟ್ ಬಂದಿದೆ. ಸೊ ಏನು ಮಾಡ್ತಾರೋ ಗೊತ್ತಿಲ್ಲ ಬಿಗ್ ಬಾಸ್ ಅವರು. ಇವರು ಕಂಟಿನ್ಯೂ ಫೈವ್ ವೀಕಿಂದ ನಾಮಿನೇಟ್ ಆಗ್ತಾ ಇದ್ದಾರೆ. ಸೊ ಅವರೇ ಸೇವ್ ಆಗ್ತಾನೆ ಬಂದಿದ್ದಾರೆ. ಈ ವಾರ ಹೋಗ್ತಾರೋ ಇಲ್ಲೋ ಯಾರಿಗೊತ್ತು, ಇನ್ನೂ ಗೊತ್ತಿಲ್ಲ. ಯಾಕಂದರೆ ಟಿ ಆರ್ ಪಿಗೋಸ್ಕರ ಇವ್ರನ್ನ ಇಟ್ಕೋ ಚಾನ್ಸ್ ಇದೆ. ವೋಟಿಂಗ್ ಪ್ರಕಾರ ನೋಡಿದ್ರೆ ಚೈತ್ರಾ ಕುಂದಾಪುರ ಅವರೇ ಈ ವಾರ ಎಲಿಮಿನೇಟ್ ಆಗಬೇಕು. ನೋಡೋಣ ಯಾರನ್ನ ಎಲಿಮಿನೇಟ್ ಮಾಡ್ತಾರಂತ. ಸೊ ಬಿಗ್ ಬಾಸ್ಗಿಂತ ಮೊದಲು ಅಪ್ಡೇಟ್ ನಾನು ನಿಮ್ಗೆ ಕೊಡ್ತೀನಿ.